ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿಂದ ಪ್ಲಾನ್ ಸೈಜ್ ಏನಂದ್ರೆ, ನಮ್ದು ಸೈಜ್ ನೋಡೋಕ್ಕಿಂತ ಮುಂಚೆ ಇವತ್ತ ಪ್ಲಾನ್ ಯಾವ aaya ಒಳಗೈತಿ ಅಂತೇಳಿ ನೋಡೋದಾದ್ರೆ, ಇವತ್ತ ನಮ್ದು ಪ್ಲಾನ್ ಧ್ವಜಾಯ ಒಳಗೈತಿ. ಇದು ಇಪ್ಪತ್ತೊಂದು ಫೀಟ್ ಅಗಲ, ಇಪ್ಪತ್ತೊಂಬತ್ತು ಫೀಟ್ ಉದ್ದ. ಇದು ನಮ್ದು ಪ್ಲಾನಿಂದ ಸೈಜ್ ಆಗಿರುತ್ತೆ. ಇದನ್ನ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಾಮೆಂಟ್ ಮಾಡಿ ಕೇಳಿದ್ರೆ, ಸರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂಬತ್ತು ಫೀಟ್ ಸೈಜಿಂದ ಪ್ಲಾನ್ North facing plan ಹಾಕೊಡ್ರಿ ಅಂತಂದು. ಸೊ ಈ ಪ್ಲಾನನ್ನ ಅವ್ರಿಗೆ ಹಾಕಿರ್ತೀನಿ. ಪ್ಲಾನ್ ಒಳಗೆ ಏನೇನು ಇನ್ಕ್ಲೂಡ್ ಐತೆ ಅಂತೇಳಿ ನೋಡ್ಕೊಂಬರೋಣ. Let's get in the plan.
Welcome to the plan. ಇಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಈ ಸೈಜಿನ ಪ್ಲಾನ್ ಹಾಕೊಡ್ರಿ ಅಂತ ಕೇಳಿದ್ರೆ, ಯಾವ ಸೈಜ್ ಅಂದ್ರೆ ಟ್ವೆಂಟಿ ಒನ್ ಫೀಟ್ ಅಗಲ, ಟ್ವೆಂಟಿ ನೈನ್ ಫೀಟ್ ಉದ್ದ ಇರುವಂತ North facing plan ಹಾಕ್ರಿ ಅಂತ ಕೇಳಿದ್ರು. ಸೊ ಇದನ್ನ ಅವ್ರಿಗೋಸ್ಕರ ನಾನು ಇಲ್ಲೇ ಪ್ಲಾನ್ ಹಾಕಿರ್ತೀನಿ. ಸೊ ಕಂಪ್ಲೀಟ್ ಆಗಿ ಪ್ಲಾನ್ ನೋಡೋಕ್ಕಿಂತ ಮುಂಚೆ ಇಲ್ಲೇ ನಾವು ಟ್ವೆಂಟಿ ಒನ್ ಫೀಟ್ ಮತ್ತು ಟ್ವೆಂಟಿ ನೈನ್ ಫೀಟ್ ಇದು ಯಾವ aaya ಬರುತ್ತೆ ಅಂತೇಳಿ ನೋಡೋದಾದ್ರೆ, ಇದು ಧ್ವಜಾಯದಾಗ ಬರ್ತೈತಿ. ಸೊ ಇದು ಒಂದು ಧ್ವಜಾಯದ ಪ್ಲಾನ್ ಆಗಿರುತ್ತೆ. ಇದು ಪ್ಲಾನ್ ನಾವು ಕಂಪ್ಲೀಟ್ ಆಗಿ ನೋಡೋಕ್ಕಿಂತ ಮುಂಚೆ ಜೂಮ್ ಇನ್ ಮಾಡತ್ತಿರ್ತೀನಿ. ಸೊ ಇಲ್ಲೇ ನಾವು ಮೇನ್ ಡೋರ್ನ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ನಾ ಸೈಡಿಗೆ ಡೈರೆಕ್ಷನ್ ಮೆನ್ಷನ್ ಮಾಡಿರ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ನಮ್ದು ನಾರ್ತ್ ಆಗಿರುತ್ತೆ, ಇಲ್ಲಿ ಈಸ್ಟ್ ಆಗಿರುತ್ತೆ. ಇಲ್ಲೇ ನಾವು ಮೇನ್ ಡೋರ್ನ ಪ್ಲೇಸ್ ಮಾಡಿರ್ತೀವಿ. ಸೊ ಇದಕ್ಕೆ ನಾವು ಏನಂತೀವಿ ಅಂದ್ರೆ ನಾರ್ತ್ ಈಸ್ಟ್ ಕಾರ್ನರ್ ಅಂತೀವಿ. ಅಂದ್ರೆ ಈಶಾನ್ಯ ದಿಕ್ಕಿನೊಳಗೆ ನಾವು ಇಲ್ಲೇ ಮೇನ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಮೇನ್ ಡೋರಿಂದ ಒಳಗಡೆ ಹೋದ್ರೆ ನಮ್ದು ಇಲ್ಲೇ ಲಿವಿಂಗ್ ರೂಮ್ ಇರುತ್ತೆ. ಲಿವಿಂಗ್ ರೂಮ್ ಸೈಜ್ ಎಷ್ಟು ಇರ್ತೈತೆ ಅಂದ್ರೆ ಟೆನ್ ಫೀಟ್ ನಮ್ದು ಇಲ್ಲೇ ಅಗಲಕ್ಕಿರುತ್ತೆ, ಫೋರ್ಟೀನ್ ಫೀಟ್ ಸಿಕ್ಸ್ ಇಂಚ್ ನಮ್ದು ಇಲ್ಲೇ ಉದ್ದಕ್ಕಿರುತ್ತೆ. ನೆಕ್ಸ್ಟ್ ನಾವು ಇಲ್ಲೇ ಲಿವಿಂಗ್ ರೂಮಿಂದ ಇಲ್ಲಿ ಒಳಗಡೆ ಬಂದ್ರೆ ನಮ್ದು ಒಂದು ಪೂಜಾ ರೂಮ್ ಇರುತ್ತೆ. ಪೂಜಾ ರೂಮ್ ಸೈಜ್ ನಾವು ನೋಡೋದಾದ್ರೆ ಸಿಕ್ಸ್ ಫೀಟ್ ಸಿಕ್ಸ್ ಇಂಚ್ ನಮ್ಗೆ, ಅಂದ್ರೆ ಆರೂವರೆ ಫೀಟ್ ನಮ್ಗೆ ಇಲ್ಲೇ ಅಗಲಕ್ಕೆ ಸಿಗುತ್ತೆ, ಮೂರು ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ನಮ್ದು ಇಲ್ಲೇ ಕಿಚನ್ ನಾವು ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಕಿಚನ್ ಪ್ರೊವೈಡ್ ಮಾಡಿರ್ತೀವಿ, ಅಂದ್ರೆ ಆಗ್ನೇಯ ದಿಕ್ಕಿಗೆ. ಸೊ ಇಲ್ಲಿ ಕಿಚನ್ಗೆ ನಾವು ನೋಡೋದಾದ್ರೆ ಓಪನ್ ಕಿಚನ್ ನಾವು ಇಲ್ಲಿ ಮಾಡಿರ್ತೀವಿ. ಯಾವುದೇ ತರ ಅಂತ ಡೋರ್ಸ್ ಡೋರ್ನ ನಾವು ಇಲ್ಲಿ ಪ್ರೊವೈಡ್ ಮಾಡಿರಂಗಿಲ್ಲ. ಕಿಚನ್ ಸೈಜ್ ನೋಡೋದಾದ್ರೆ ಟೆನ್ ಫೀಟ್ ನಮ್ದು ಅಗಲಕ್ಕೈತಿ, ನೈನ್ ಫೀಟ್ ನಮ್ದು ಉದ್ದಕ್ಕೈತಿ. ಸೊ ಇಲ್ಲೇ ನಾವು ಕಿಚನ್ ಒಳಗ ಒಂದು ಕಿಚನ್ ಕಟ್ಟಿ ಕೂಡ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ನಾವು ಇಲ್ಲೇ ಜಾಗ ಸ್ವಲ್ಪ ಖಾಲಿ ಬಿಟ್ಕೊಂಡಿರ್ತೀವಿ. ಈ ಜಾಗ ಎದಕ್ ಬಿಟ್ಟಿರ್ತೀವಿ ಇಲ್ಲೇ ಅಂತಂದ್ರೆ, ಇಲ್ಲೇ ನೆಕ್ಸ್ಟ್ ಸೆಲ್ಫ್ ಮಾಡ್ಕೋಬೋದು ನಾವು ಕಿಚನ್ ಐಟಮ್ಸ್ ಇಟ್ಕೊಳಕ್. ಇಲ್ಲೇ ಬ್ಯಾಡ ಅಂದ್ರೆ ಫ್ರಿಜ್ ಇಲ್ಲೇ ಇಟ್ಕೋಬೋದು ನಾವು. ಸೊ ಇಲ್ಲಿ ಒಂದು ಸ್ಮಾಲ್ ತ್ರೀ ಫೀಟ್ ಜಾಗ ನಾವು ಇಲ್ಲೇ ಬಿಟ್ಟಿರ್ತೀವಿ. ನೆಕ್ಸ್ಟ್ ನಾವು ಇಲ್ಲೇ ನೋಡೋದಾದ್ರೆ ಕಿಚನ್ಗೆ ಒಂದು ಬ್ಯಾಕ್ ಡೋರ್ ಕೂಡ ನಾವು ಪ್ರೊವೈಡ್ ಮಾಡಿರ್ತೀವಿ. If in case ಇಲ್ಲೇ ನಮ್ದು ಸೆಟ್ ಬ್ಯಾಕ್ ಬಿಟ್ಟಿದ್ರೆ ನಾವು ಇಲ್ಲೇ ನಾವು ಯುಟಿಲಿಟಿ ಆಗಿ ಅದನ್ನ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವು ಇಲ್ಲೇ ಕಿಚನ್ ನಿಂತ ಹೊರಗಡೆ ಬಂದ್ರೆ ನಾವು ಇಲ್ಲೇ ಮೇನ್ ಲಿವಿಂಗ್ ರೂಮ್ ಇಂದ ಇಲ್ಲೇ ನೀವು ನೋಡ್ಬೋದು, ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲೇ ನಾವು ಕೊಟ್ಟಿರ್ತೀವಿ ಮಾಸ್ಟರ್ ಬೆಡ್ರೂಮ್ನ. ಮಾಸ್ಟರ್ ಬೆಡ್ರೂಮ್ ಸೈಜ್ ನೋಡೋದಾದ್ರೆ ನಮ್ದು ನೈನ್ ಫೀಟ್ ಅಗಲಕ್ಕೆ ಸಿಗುತ್ತೆ, ಟ್ವೆಲ್ ಫೀಟ್ ಸಿಕ್ಸ್ ಇಂಚ್ ಇಲ್ಲೇ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ನಾವು ಮಾಸ್ಟರ್ ಬೆಡ್ರೂಮ್ ಇಂದ ಹೊರಗಡೆ ಬಂದ್ರೆ ಅದ್ರ ಎದುರುಗಡೆ ಇನ್ನೊಂದು ಬೆಡ್ರೂಮ್ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ, guest bedroom. Guest bedroom size ನಾವು ನೋಡೋದಾದ್ರೆ ನೈನ್ ಫೀಟ್ ನಮ್ದು ಅಗಲಕ್ಕೆ ಸಿಗುತ್ತೆ, ಟೆನ್ ಫೀಟ್ ನಮ್ದು ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಸೊ ನಾವು ಇವೆರಡು ಬೆಡ್ರೂಮಿಗೆ ಮತ್ತು ಲಿವಿಂಗ್ದವ್ರಿಗೆ ಕಾಮನ್ ಆಗಿ ಇಲ್ಲೊಂದು ಟಾಯ್ಲೆಟ್ ಮತ್ತು ಬಾತ್ನ ಪ್ಲೇಸ್ ಮಾಡಿರ್ತೀವಿ. ಅದ್ರ ಸೈಜ್ ನೋಡೋದಾದ್ರೆ ನಾವು ಫೈವ್ ಫೀಟ್ ಸಿಕ್ಸ್ ಇಂಚ್ ನಮ್ಗೆ ಇಲ್ಲೇ ಅಗಲಕ್ಕೆ ಸಿಗುತ್ತೆ, ಫೋರ್ ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಸೊ ನಾವೀಗ ವಾಸ್ತು ಪ್ರಕಾರ ನಮ್ದು ಇದು ಕರೆಕ್ಟ್ ಆಗೈತಿ. ನೆಕ್ಸ್ಟ್ ನಾವು ಇಲ್ಲೇ ವಾಸ್ತು ಪ್ರಕಾರ ನಮ್ದು ಡೋರ್ಸ್ ಎಷ್ಟು ಇರ್ಬೇಕಂದ್ರೆ ಇವನ್ ನಂಬರ್ ಒಳಗ ಡೋರ್ ಇರ್ಬೇಕು. ಅಂದ್ರೆ ಎರಡು, ನಾಲ್ಕು, ಆರು ಈ ರೀತಿ ನಮ್ದು ಡೋರ್ ಇರ್ಬೇಕು ವಾಸ್ತು ಪ್ರಕಾರ. ನೆಕ್ಸ್ಟ್ ನಾವಿಲ್ಲಿ ಡೋರ್ ನಂಬರ್ ಕೌಂಟ್ ಮಾಡೋದಾದ್ರೆ ಒಂದು ಮೇನ್ ಡೋರ್, ಎರಡು ಪೂಜಾ ರೂಮ್ ಡೋರ್, ಇಲ್ಲಿ ಬ್ಯಾಕ್ ಡೋರ್ ಒಂದು ಮೂರು, ಇದು ನಾಲ್ಕು, ಐದು, ಇಲ್ಲಿ ಆರು. So total number of doors ಎಷ್ಟು ಅದಾವ ನಮ್ಮವು ಅಂತಂದ್ರೆ ಆರು ಡೋರ್ ಅದಾವು. ಸೊ ಇವನ್ ನಂಬರ್ ಆಗಿದೆ, ಕರೆಕ್ಟ್ ಆಗೈತಿ. ನೆಕ್ಸ್ಟ್ ನಾವಿಲ್ಲಿ ವಿಂಡೋಸ್ ಕೂಡ ಕೌಂಟ್ ಮಾಡ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ವಿಂಡೋ ನಮಗೆ ಇಲ್ಲದವು. ಸೊ ಇದು ಕೂಡ ವಾಸ್ತು ಪ್ರಕಾರ ಕರೆಕ್ಟ್ ಆಗೈತಿ. ಇಲ್ಲೊಂದು ವೆಂಟಿಲೇಷನ್ ಕೂಡ ನಾವು ಪ್ರೊವೈಡ್ ಮಾಡಿರ್ತೀವಿ. ನಾವು ಯಾವಾಗಲೂ ಡೋರ್ಸ್ ಇವನ್ ನಂಬರ್ ಆಗಿ ನಾವು ಬರುವಂಗ ನೋಡ್ಕೋಬೇಕು. ವಿಂಡೋಸ್ ವಾಸ್ತು ಪ್ರಕಾರ ಒಂದು ಹೆಚ್ಚು ಅಥವಾ ಕಡಿಮೆ ಇದ್ರು, ಅಂದ್ರೆ ಆಡ್ ನಂಬರ್ ಇದ್ರು ನಡಿತೈತಿ. ಬಟ್ ಡೋರ್ಸ್ ಕಂಪಲ್ಸರಿ ಯಾವಾಗಲೂ ವಾಸ್ತು ಪ್ರಕಾರ ಇವನ್ ನಂಬರ್ ಇರ್ಬೇಕಂತ ಹೇಳ್ತಾರ. ನೆಕ್ಸ್ಟ್ ನಾವು ಇಲ್ಲಿ ಮೇನ್ ಡೋರ್ ಇಂದ ಹೊರಗಡೆ ಬಂದ್ರೆ ನಾವು ಇಲ್ಲಿ ಸ್ಟೇರ್ ಕೇಸನ್ನ ಪ್ರೊವೈಡ್ ಮಾಡಿರ್ತೀವಿ. ಸ್ಟೇರ್ ಕೇಸ್ ನಾವು ಇಲ್ಲಿ ನೋಡೋದಾದ್ರೆ ಸ್ಟೇರ್ ಕೇಸ್ ಕೂಡ ನಮ್ದು ವಾಸ್ತು ಪ್ರಕಾರ ಕರೆಕ್ಟ್ ಆಗಿರ್ಬೇಕು. ಯಾವ ರೀತಿ ಅಂತಂದ್ರೆ ಇಲ್ಲಿ ನಾವು ಮೇಲ್ಗಡೆ ಹತ್ತುವಾಗ ನಾವು ಇಲ್ಲಿ ಬಂದು ಇಲ್ಲಿ ಲ್ಯಾಂಡಿಂಗ್ ಇಂದ ಈ ತರ ಟರ್ನ್ ಆಗಿ ಮೇಲ್ಗಡೆ ಹೋಗುವಾಗ ನಾವು ಯಾವಾಗಲೂ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಟರ್ನ್ ಮಾಡ್ಬೇಕು. ಸೊ ನಾವು ಕ್ಲಾಕ್ ವೈಸ್ ಡೈರೆಕ್ಷನ್ ಆಗಿ ಟರ್ನ್ ಮಾಡಿದ್ರೆ ಅದು ವಾಸ್ತು ಪ್ರಕಾರ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲೇ ನಮ್ದು ಮೇಲ್ಗಡೆ ಟೆರೆಸ್ಗೆ ಹೋಗ್ಬಹುದು. ಅದೇ ರೀತಿ ನಾವು ಕೆಳಗಿಳಿದು ಬರಬೇಕಾದ್ರೆ ಯಾವ ರೀತಿ ನಾವು ಫೇಸ್ ಮಾಡ್ಬೇಕಂತಂದ್ರೆ ವಾಸ್ತು ಪ್ರಕಾರ ಯಾವಾಗಲೂ ನಾವು ಕೆಳಗಿಳಿದು ಬರ್ಬೇಕಂದ್ರೆ ನಾವು ಫೇಸ್ ಯಾವ ಯಾವ ಕಡೆ ಮಾಡ್ಬೇಕಂದ್ರೆ ಒಂದು ನಾರ್ತ್ ಸೈಡ್ ಮಾಡ್ಬೇಕು, ಇಲ್ಲ ಈಸ್ಟ್ ಸೈಡ್ ಮಾಡ್ಬೇಕು. ಸೊ ಇಲ್ಲಿ ನೀವು ನೋಡ್ಬೋದು ನಾವು ಈಸ್ಟ್ ಸೈಡ್ ಫೇಸ್ ಮಾಡಿ ಇಳಿತೀವಿ. ಸೊ ಇದು ಕೂಡ ವಾಸ್ತು ಪ್ರಕಾರ ಕರೆಕ್ಟ್ ಆಗಿ ಐತಿ. ನೆಕ್ಸ್ಟ್ ನಾವಿಲ್ಲಿ ಇನ್ನೊಂದು ಏನ್ ಚೇಂಜ್ ಮಾಡ್ಕೊ ಬಂದ್ರೆ ಇಲ್ಲೇ ನಮ್ದು ಲ್ಯಾಂಡಿಂಗ್ ಇರುತ್ತೆ. ಲ್ಯಾಂಡಿಂಗ್ ಕೆಳಗಡೆ ನಾವು ಒಂದು ಟಾಯ್ಲೆಟ್ ಅನ್ನ ಬೇಕಂದ್ರೆ ಪ್ಲೇಸ್ ಮಾಡ್ಕೋಬಹುದು. ಸೊ ಇದು ಹೊರಗಡೆ ನಾವು ಟಾಯ್ಲೆಟ್ ಬೇಕಂದ್ರೆ ಇಲ್ಲೇ ನಾರ್ತ್ ವೆಸ್ಟ್ ಡೈರೆಕ್ಷನ್ ನೀವು ಇಲ್ಲಿ ನೋಡ್ಬೋದು. ನಮ್ದು ಇದು ಕಾರ್ನರ್ ನಾರ್ತ್ ವೆಸ್ಟ್ ಡೈರೆಕ್ಷನ್ ಇರುತ್ತೆ. ಸೊ ಇಲ್ಲಿ ನಾರ್ತ್ ವೆಸ್ಟ್ ಡೈರೆಕ್ಷನ್ ಯಾವಾಗಲೂ ಟಾಯ್ಲೆಟ್ ಅನ್ನು ನಾವು ಕೊಡ್ಬೇಕು. ಸೊ ಇಲ್ಲೊಂದು ನೀವು ಹೊರಗಡೆ ಲ್ಯಾಂಡಿಂಗ್ ಕೆಳಗಡೆ ಟಾಯ್ಲೆಟ್ ಅನ್ನ ಇಲ್ಲೇ ಬೇಕಂದ್ರೆ ಪ್ರೊವೈಡ್ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಕಂಪ್ಲೀಟ್ ಆಗಿ ಇದು ನಮ್ದು ಪ್ಲಾನ್ ಆಗಿರುತ್ತೆ. ಇದು ಸೈಜ್ ಇನ್ನೊಂದ್ಸಲ ಹೇಳತ್ತೀನಿ, ಟ್ವೆಂಟಿ ಒನ್ ಫೀಟ್ ನಮ್ದು ಅಗಲಕ್ಕೈತಿ, ಟ್ವೆಂಟಿ ನೈನ್ ಫೀಟ್ ಇಲ್ಲೇ ಉದ್ದಕ್ಕೈತಿ. ನಾರ್ತ್ ಫೇಸಿಂಗ್ ಅವರು ಕೇಳಿದ್ರು, ಇದು ಧ್ವಜಾಯದೊಳಗೆ ಬರುತ್ತಂತ ನಾನು ಹೇಳ್ತೀನಿ. ಸೊ ಇದು ಇವತ್ತಿಂದ ಪ್ಲಾನ್ ಅವರಿಗೋಸ್ಕರ ನಾನು ಇಲ್ಲಿ ಹಾಕಿರ್ತೀನಿ. ಇದೇ ರೀತಿ ನಿಮ್ಗೆ ಯಾವ್ದಾರ ಸೈಜಸ್ ಇದ್ದ ಪ್ಲಾನ್ ಬೇಕಾಗಿತ್ತಂದ್ರೆ ಕಾಮೆಂಟ್ ಮಾಡ್ರಿ, ನಾ ಅದನ್ನ ಆದಷ್ಟು ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. So this is it for today. ಇವತ್ತಿನ ಪ್ಲಾನ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಇವತ್ತಿನ ಪ್ಲಾನ್ ಇದಾಗಿತ್ತು. ನಾವು ಧ್ವಜಾಯ ಒಳಗೆ ಯಾವ ರೀತಿ ಪ್ಲಾನ್ ನಾರ್ತ್ ಫೇಸಿಂಗ್ ಪ್ಲಾನ್ ಮಾಡಿವಿ ಅಂತೇಳಿ ಇವತ್ತು ನೋಡಿದ್ವಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರು, ಸೊ ಅವ್ರಿಗೋಸ್ಕರ ಈ ಪ್ಲಾನ್ ಹಾಕಿರ್ತೀನಿ. ಇದ್ರೊಳಗೆ ಏನಾರ ಚೇಂಜಸ್ ಬೇಕಂದ್ರೆ ಸಬ್ಸ್ಕ್ರೈಬರ್ ನೀವು ಪ್ಲೀಸ್ ಕಾಮೆಂಟ್ ಮಾಡಿರಿ, ಆ ಚೇಂಜಸ್ ನಾ ಮಾಡಕ್ಕೆ ಟ್ರೈ ಮಾಡ್ತೀನಿ. ನಿಮಗೂ ಬೇರೆಯವ್ರಿಗೆ ಯಾವ್ದಾರ ಸೈಜಿಂದ ಪ್ಲಾನ್ ಬೇಕಾಗಿತ್ತಂತ ಹೇಳ್ರಿ, ಆದಷ್ಟು ನಾನು ಟ್ರೈ ಮಾಡ್ತೀನಿ ಅಪ್ಲೋಡ್ ಮಾಡೋಕ್ಕೆ. ಇವತ್ತು ಸಂಡೇ ಇತ್ತು, ಸೊ ನಾನು I was able to upload the plan.
ನೆಕ್ಸ್ಟ್ ನಿಮ್ಗೆ ಯಾವ್ದಾರ ಬೇಕಾಗಿತ್ತಂದ್ರೆ ಹೇಳ್ರಿ, ಅಪ್ಲೋಡ್ ಮಾಡ್ತೀನಿ, ಟ್ರೈ ಮಾಡ್ತೀನಿ ಆದಷ್ಟು. ಆಮೇಲೆ aaya ಅಂತಂದು ನಾ ಹೇಳಿದೆ, ಆಯಾದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಾನು ಮುಂಬರೋ ವಿಡಿಯೋಗಳಲ್ಲಿ ಹೇಳ್ತೀನಿ. ಯಾವ aaya ಯಾವ ದಿಕ್ಕಿನಾಗಿದ್ರೆ ಚಲೋ ಇರ್ತೈತಿ, ಯಾವ ಸೈಜ್ ಒಳಗಿದ್ರೆ ಯಾವ aaya ಅದಕ್ಕೆ ಬರುತ್ತೆ ಅಂತಂದು ನಾನು ನೆಕ್ಸ್ಟ್ ವಿಡಿಯೋಸ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಎಲ್ಲರಿಗೂ ಹ್ಯಾಪಿ ಸಂಡೇ, ಟೇಕ್ ಕೇರ್.